ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಪುರಾಣಗಳ ಪ್ರಕಾರ ಗಣೇಶ ಅತ್ಯಂತ ಜನಪ್ರಿಯವಾದ ದೇವರು. ಎಲ್ಲ ಸಾರಿಯೂ ಅವನಿಗೆ ಅಗ್ರಪೂಜೆ. ಗಣೇಶನ ವಿಗ್ರಹಗಳು ದೇಶದ ಪ್ರತಿಯೊಂದು ಮೂಲೆಯಲ್ಲೂ ಸರ್ವವ್ಯಾಪಿ. ಗಣೇಶ ಚತುರ್ಥಿ ಬಂದ್ರೆ ದೇಶದ ಎಲ್ಲೆಡೆ ಸಂಭ್ರಮ. ಗಣೇಶ ಎಂಬ ಹೆಸರು ಎರಡು ಪದಗಳನ್ನ ಒಳಗೊಂಡಿದೆ. ಗಣ ಎಂದ್ರೆ ಜನಸಾಮಾನ್ಯರು, ಈಶ ಎಂದ್ರೆ ಈಶ್ವರ. ಇವೆರಡರ ಸಂಗಮವೇ ಗಣೇಶ. ಈ ಹಬ್ಬವು ಅಕ್ಷರಶಃ ಗಣೇಶನನ್ನ ಜನಸಾಮಾನ್ಯರ ಜೊತೆ ಸೇರುವಂತೆ ಗಣೇಶನನ್ನ ಹಲವು ವರ್ಷಗಳಿಂದ ಪೂಜಿಸಲಾಗುತ್ತಿದೆ. ಅವನ ಕತೆಗಳು ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿವೆ. ಗಣೇಶನ ಕತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಲ್ಲರೂ ಜೈ ಗಣೇಶ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಗಣಪನ ಜನ್ಮದ ಕತೆ. ಶಿವ ಮತ್ತು ಪಾರ್ವತಿ ದೇವಿಯು ಕೈಲಾಸ ಪರ್ವತದ ಮೇಲೆ ವಾಸವಿದ್ದರು. ಹೆಚ್ಚಿನ ಸಮಯ ಪಾರ್ವತಿ ಪರ್ವತದಲ್ಲಿ ಏಕಾಂಗಿಯಾಗಿರುವಾಗ ಶಿವನು ತನ್ನ ಇತರ ಜವಾಬ್ದಾರಿಗಳನ್ನು ಪೂರೈಸುತ್ತಿದ್ದನು. ಒಂದು ದಿನ ಪಾರ್ವತಿ ಸ್ನಾನ ಮಾಡಲು ಹೋಗಬೇಕಾಗಿತ್ತು. ಆಗ ಕಾವಲಿಗೆ ಇರಲಿ ಎಂದು ಅರಿಶಿನದಿಂದ ಮಗುವಿನ ಪ್ರತಿಮೆ ಮಾಡಿ ಅದಕ್ಕೆ ಜೀವ ತುಂಬಿದಳು. ಅವಳು ಅಮ್ಮನಿಗೆ ಸಂಪೂರ್ಣ ನಿಷ್ಠನಾಗಿದ್ದನು. ನಾನು ಸ್ನಾನಕ್ಕೆ ಹೋಗುತ್ತಿದ್ದೇನೆ, ಯಾರಾದರೂ ಬಂದರೆ ನೋಡಿಕೋ ಎಂದನು. ಕಾವಲು ಕಾಯುತ್ತಿದ್ದ ಗಣಪನಿಗೆ ಪರಮಶಿವನು ಎದುರಾದನು. ಆಗ ಶಿವನು ಜಾಗ ಬಿಡುವಂತೆ ಕೇಳಿದಾಗ ಗಣಪನು ಒಪ್ಪಲಿಲ್ಲ. ಎಷ್ಟೇ ಕೇಳಿದರೂ ಕೇಳದ ಗಣಪನ ಬಗ್ಗೆ ಕೋಪಗೊಂಡ ಶಿವನು ಗಣೇಶನ ಶಿರಚ್ಛೇದ ಮಾಡಿದನು. ಪಾರ್ವತಿಯು ಸ್ನಾನದಿಂದ ಹೊರಬಂದಾಗ ಅವಳು ಸೃಷ್ಟಿಸಿದ ಮಗುವಿನ ಶಿರಚ್ಛೇದನವಾಗಿರುವುದನ್ನು ತಿಳಿಯಿತು. ಶಿವನ ಮೇಲೆ ಕೋಪಗೊಂಡು ವಿಶ್ವದ ನಾಶಕ್ಕೆ ಮುಂದಾದಳು. ಬ್ರಹ್ಮಾಂಡದ ಜವಾಬ್ದಾರಿಯು ಬ್ರಹ್ಮ, ವಿಷ್ಣು ಮತ್ತು ಶಿವನ ಜವಾಬ್ದಾರಿಯಾಗಿತ್ತು. ಬ್ರಹ್ಮನು ಪಾರ್ವತಿಯ ಕೋಪಕ್ಕೆ ಸಾಕ್ಷಿಯಾದನು ಮತ್ತು ಶಿವನ ಪರವಾಗಿ ಅವಳಲ್ಲಿ ಕ್ಷಮೆಯಾಚಿಸಿದನು. ಬ್ರಹ್ಮಾಂಡವನ್ನ ನಾಶ ಮಾಡದಂತೆ ಸಲಹೆ ನೀಡಿದನು. ಗಣೇಶನಿಗೆ ಮತ್ತು ಜೀವ ಕೊಡುವಂತೆ ಅವನನ್ನ ಪೂಜಿಸುವಂತೆ ಷರತ್ತುಗಳನ್ನು ಹಾಕಿದಾಗ ಶಿವನು ಒಪ್ಪಿದನು.
ಶಿವ ಕೂಡ ತನ್ನ ಕೋಪದಲ್ಲಿ ತಾನು ಮಾಡಿದ ತಪ್ಪನ್ನ ಅರಿತುಕೊಂಡು ಪಾರ್ವತಿ ಬಳಿ ಕ್ಷಮೆಯಾಚಿಸಿದ. ತನ್ನ ಸೇವಕರನ್ನ ಕರೆದ. ಶಿವ ಕಾಡಿಗೆ ಹೋಗಿ ಉತ್ತರಕ್ಕೆ ತಲೆ ಹಾಕಿರುವವರ ತಲೆ ತರುವಂತೆ ಹೇಳಿದ. ಆದರೆ ಅವರು ಆನೆಯ ತಲೆಯನ್ನ ತಂದರು. ನಂತರ ಆನೆಯ ತಲೆಯನ್ನ ಗಣೇಶನಿಗೆ ನೀಡಲಾಯಿತು. ಆಗ ಗಣೇಶ ಜೀವ ತಾಳಿದನು. ನೀತಿ: ಈ ಕಥೆಯು ಗಣೇಶನ ಜನನದ ಬಗ್ಗೆ ಎಷ್ಟು ಮಾತನಾಡುತ್ತದೆಯೋ, ಕೋಪವು ನಮ್ಮ ಹತ್ತಿರದ ಮತ್ತು ಆತ್ಮೀಯರಿಗೆ ಹೇಗೆ ಹಾನಿಯುಂಟು ಮಾಡುತ್ತದೆ ಎಂಬುದನ್ನು ತಿಳಿಸುತ್ತದೆ. ಸಾಧ್ಯವಾದಷ್ಟು ಬೇಗ ತಪ್ಪನ್ನು ಸರಿಪಡಿಸುವುದು ಎಷ್ಟು ಅಗತ್ಯ ಎಂಬುದರ ಕುರಿತು ಒಂದು ಪ್ರಮುಖ ಪಾಠವನ್ನು ಇದು ನಮಗೆ ಕಲಿಸುತ್ತದೆ. ಗಣೇಶನ ಬುದ್ಧಿವಂತಿಕೆಯ ಕತೆ. ಗಣೇಶನನ್ನ ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವರೆಂದು ಕರೆಯಲಾಗುತ್ತದೆ. ಅದು ಏಕೆಂದು ವಿವರಿಸುವ ಅದ್ಭುತ ಕತೆ ಇದು. ಗಣೇಶನಿಗೆ ಕಾರ್ತಿಕೇಯ ಎಂಬ ಹಿರಿಯ ಸಹೋದರನಿದ್ದನು. ಇಬ್ಬರು ಅನ್ಯೋನ್ಯವಾಗಿದ್ದರು. ಇತರ ಎಲ್ಲ ಒಡಹುಟ್ಟಿದವರಂತೆ ಅವರು ಜಗಳ ಆಡುತ್ತಿದ್ದರು. ಒಂದು ದಿನ ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರು ಕಾಡಿನಲ್ಲಿ ಒಂದು ವಿಶಿಷ್ಟವಾದ ಹಣ್ಣನ್ನ ಕಂಡರು. ಅದನ್ನ ಒಟ್ಟಿಗೆ ಹಿಡಿದರು. ಅವರು ಅದನ್ನ ಪರಸ್ಪರ ಹಂಚಿಕೊಳ್ಳಲು ನಿರಾಕರಿಸಿದರು ಮತ್ತು ಹಣ್ಣನ್ನ ತನ್ನದು ಎಂದು ಜಗಳವಾಡಲು ಶುರು ಮಾಡಿದರು.
ಕೈಲಾಸ ಪರ್ವತ ತಲುಪಿದ ಇಬ್ಬರು ಈ ವಿಷಯವನ್ನ ಪಾರ್ವತಿಗೆ ಹೇಳಿದರು. ಆಗ ಶಿವನು ಸವಾಲು ಹಾಕಿದನು. ಹಣ್ಣನ್ನ ಗುರುತಿಸಿದವರು ಮತ್ತು ಅದನ್ನ ಕಿತ್ತವನಿಗೆ ತಿನ್ನುವಾಗ ಅಮರತ್ವ ಮತ್ತು ವ್ಯಾಪಕವಾದ ಜ್ಞಾನವನ್ನ ನೀಡುತ್ತದೆ ಎಂದು ಹೇಳಿದ. ಅದನ್ನ ಯಾರು ಪಡೆಯುತ್ತಾರೆ ಎಂಬುದನ್ನ ಆಯ್ಕೆ ಮಾಡಲು ಶಿವನು ಒಂದು ಸವಾಲನ್ನ ಹಾಕಿದನು. ಗಣೇಶ ಮತ್ತು ಕಾರ್ತಿಕೇಯನನ್ನು ಜಗತ್ತನ್ನ ಮೂರು ಬಾರಿ ಸುತ್ತಲೂ ಶಿವನು ಹೇಳಿದನು. ಯಾರು ಮೊದಲು ಹಿಂದಿರುಗುತ್ತಾರೋ ಅವರಿಗೆ ಈ ಹಣ್ಣು ಎಂದು ಶಿವನು ಹೇಳಿದನು. ಕಾರ್ತಿಕೇಯ ತನ್ನ ನವಿಲನ್ನ ತಕ್ಷಣ ಏರಿ ಭೂಮಿಯಾದ್ಯಂತ ಮೂರು ಸುತ್ತುಗಳನ್ನು ಪೂರ್ಣಗೊಳಿಸಲು ಹಾರಿದನು. ಕಾರ್ತಿಕೇಯನಿಗೆ ಹೋಲಿಸಿದರೆ ಗಣೇಶನು ಸ್ವಲ್ಪ ದಪ್ಪವಾಗಿದ್ದನು. ಅವನ ಮುದ್ದಿನ ಇಲಿ ಅಷ್ಟು ವೇಗವಾಗಿ ಹೋಗಲು ಸಾಧ್ಯವಿರಲಿಲ್ಲ. ಶಿವನ ಸವಾಲನ್ನ ಸರಿಯಾಗಿ ಆಲಿಸಿದ ಗಣೇಶನು ಶಿವ ಮತ್ತು ಪಾರ್ವತಿಯ ಸುತ್ತಲೂ ಮೂರು ಸುತ್ತುಗಳನ್ನು ಸುತ್ತಿ ಪೂರ್ಣಗೊಳಿಸಿದನು. ಶಿವ ಇದನ್ನ ಪ್ರಶ್ನಿಸಿದಾಗ ತಂದೆ ತಾಯಿಯೇ ನಿಜವಾದ ಪ್ರಪಂಚ, ಅವರನ್ನ ಸುತ್ತಿದರೆ ಪ್ರಪಂಚವನ್ನೇ ಸುತ್ತಿದಂತೆ ಎಂದು ಹೇಳಿದನು. ಶಿವನನ್ನ ಗಣೇಶನ ಬುದ್ಧಿವಂತಿಕೆಯಿಂದ ಗೆದ್ದು ಪ್ರಭಾವಿತನಾದನು. ಹಣ್ಣಿನ ಮೂಲಕ ಅಮರತ್ವ ಹಾಗೂ ಜ್ಞಾನವನ್ನ ಪಡೆದನು. ನೀತಿ: ನಿಮ್ಮ ಬುದ್ಧಿವಂತಿಕೆಯನ್ನ ಬಳಸಿದರೆ ಪರಿಸ್ಥಿತಿಯನ್ನ ಅಚ್ಚುಕಟ್ಟಾಗಿ ಗೆಲ್ಲಬಹುದು ಎಂಬುದಕ್ಕೆ ಈ ಕತೆ ಉತ್ತಮ ಉದಾಹರಣೆ. ಆದರೆ ನಿಮ್ಮ ಹೆತ್ತವರಿಗೆ ಅವರು ಅರ್ಹವಾದ ಗೌರವ ಮತ್ತು ಪ್ರೀತಿಯನ್ನ ನೀಡಬೇಕೆಂದು ಇದು ಕಲಿಸುತ್ತದೆ. ಕುಬೇರನ ಅವನತಿಯ ಕತೆ. ಕುಬೇರ ಒಬ್ಬ ಪ್ರಖ್ಯಾತ ದೇವರು. ಇಡೀ ವಿಶ್ವದಲ್ಲಿ ಅವನೇ ಶ್ರೀಮಂತ. ಅವನು ಸಂಪತ್ತಿನ ಒಡೆಯ ಮತ್ತು ಎಲ್ಲವನ್ನೂ ಸಂಗ್ರಹಿಸುತ್ತಿದ್ದ. ಒಂದು ದಿನ ಕುಬೇರನು ಶಿವ ಮತ್ತು ಪಾರ್ವತಿ ಸೇರಿದಂತೆ ಅನೇಕ ಅತಿಥಿಗಳನ್ನ ಭೋಜನಕ್ಕೆ ಆಹ್ವಾನಿಸಿದ್ದ. ಆದರೆ ಅವರಿಬ್ಬರೂ ಭೋಜನಕ್ಕೆ ಹಾಜರಾಗಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಗಣೇಶನನ್ನ ತಮ್ಮ ಪ್ರತಿನಿಧಿಯಾಗಿ ಕಳುಹಿಸಿದರು. ಕುಬೇರನ ನಡವಳಿಕೆ ಹೇಗಿದೆ ಎಂಬುದನ್ನು ಗಣೇಶ ಗಮನಿಸಿದನು ಮತ್ತು ಅವನು ತನ್ನ ವರ್ತನೆಗಳನ್ನು ಸಡಿಲಗೊಳಿಸಲು ನಿರ್ಧರಿಸಿದನು. ಆಗ ಗಣೇಶನು ಭೋಜನವನ್ನ ವೇಗವಾಗಿ ತಿನ್ನುವುದಕ್ಕೆ ಪ್ರಾರಂಭಿಸಿದ. ಇತರ ಅತಿಥಿಗಳಿಗೆ ಏನನ್ನೂ ಬಿಡದೆ ಎಲ್ಲ ಆಹಾರವನ್ನ ಮುಗಿಸಿದ. ಆದರೂ ಅವನ ಹಸಿವು ನೀಗಲಿಲ್ಲ. ಆದ್ದರಿಂದ ಅವನು ಕುಬೇರನ ಸಂಪತ್ತಿನ ಕೊಠಡಿಗೆ ಪ್ರವೇಶಿಸಿ ಎಲ್ಲ ಚಿನ್ನ ಮತ್ತು ಶ್ರೀಮಂತಿಕೆಯ ವಸ್ತುಗಳನ್ನು ತಿನ್ನಲು ಪ್ರಾರಂಭಿಸಿದನು. ಇನ್ನೂ ಅತೃಪ್ತಿ ಹೊಂದಿದ್ದ ಗಣೇಶನು ನಂತರ ಕುಬೇರನನ್ನ ತಿನ್ನಲು ಮುಂದಾದನು. ಅವನು ತನ್ನ ರಕ್ಷಣೆಗಾಗಿ ಕೈಲಾಸ ಪರ್ವತಕ್ಕೆ ಓಡಿದನು. ಗಣೇಶನು ಹೀಗೆ ಮಾಡಿರುವ ಹಿಂದಿನ ಕಾರಣವನ್ನ ನೋಡಿದ ಶಿವ ಗಣೇಶನಿಗೆ ಧಾನ್ಯಗಳನ್ನ ಧಾನ್ಯಗಳನ್ನು ಅರ್ಪಿಸಿದನು. ಕುಬೇರನು ದುರಾಸೆಯಿಂದ ಸಂಪತ್ತನ್ನ ಸಂಗ್ರಹಿಸದಿರಲು ಕಲಿತನು ಮತ್ತು ಅದನ್ನು ಎಲ್ಲರಿಗೊಂದಿಗೆ ಹಂಚಿಕೊಳ್ಳಲು ಒಪ್ಪಿದನು. ನೀತಿ: ದುರಾಸೆ ಮತ್ತು ಅಹಂಕಾರವು ವ್ಯಕ್ತಿಗೆ ಹೇಗೆ ಹಾನಿಕಾರಕವಾಗಬಹುದು ಮತ್ತು ಪ್ರತಿಯೊಬ್ಬರ ಬಗ್ಗೆಯೂ ಕಾಳಜಿ ವಹಿಸುವುದು ಅವಶ್ಯಕ ಎಂದು ಈ ಕತೆ ತೋರುತ್ತದೆ. ಕಾವೇರಿ ಸೃಷ್ಟಿಯ ಕತೆ. ದಕ್ಷಿಣ ದೇಶದ ಜನರಿಗೆ ಅನುಕೂಲವಾಗುವಂತೆ ಅಗಸ್ತ್ಯ ಋಷಿಯು ನದಿಯನ್ನ ಸೃಷ್ಟಿಸಲು ನಿಶ್ಚಯಿಸಿದ್ದನು. ಅದರಂತೆ ದೇವರುಗಳು ನೀರಿರುವ ಸಣ್ಣ ಬಟ್ಟಲನ್ನ ಅವನಿಗೆ ಕೊಟ್ಟರು. ಅದನ್ನ ಎಲ್ಲಿ ಸುರಿಯುತ್ತಾನೋ ಅಲ್ಲಿ ನದಿ ಹುಟ್ಟಲಿ ಎಂದು ಹರಸಿದರು. ಅಗಸ್ತ್ಯನು ಕೊಡಗಿನ ಆಚೆಗೆ ನೀರಿನ ಮೂಲ ಸೃಷ್ಟಿಸಲು ನಿರ್ಧರಿಸಿದನು.
ವಿಶ್ರಾಂತಿ ಪಡೆಯಲು ಸ್ವಲ್ಪ ಹೊತ್ತು ಮಲಗಿದನು. ಆಗ ಗಣೇಶನು ಒಬ್ಬ ಸಣ್ಣ ಹುಡುಗನ ರೂಪದಲ್ಲಿ ಬಂದು ಆ ಬಟ್ಟಲನ್ನ ಕದ್ದು ಆಡುತ್ತಿದ್ದನು. ಅಗಸ್ತ್ಯರಿಗೆ ಅದನ್ನ ನೋಡಿ ಗಾಬರಿಯಾಯಿತು. ವಾಪಸ್ ನೀಡುವಂತೆ ಆ ಹುಡುಗನಿಗೆ ಕೇಳಿದರೂ ಕೊಡಲಿಲ್ಲ. ಆ ನೀರನ್ನ ಆ ಹುಡುಗನು ಅಲ್ಲಿಯೇ ಸುರಿದನು. ಆಗ ಅಲ್ಲಿ ನದಿ ಹುಟ್ಟಿಕೊಂಡಿತ್ತು. ಇದನ್ನ ಈಗ ಕಾವೇರಿ ನದಿ ಎಂದು ಕರೆಯಲಾಗುತ್ತದೆ. ನೀತಿ: ಕೆಲವೊಮ್ಮೆ ನಾವು ಬಯಸಿದ ರೀತಿಯಲ್ಲಿ ವಿಷಯಗಳು ಯಾವಾಗಲೂ ಕಾರ್ಯರೂಪಕ್ಕೆ ಬರುವುದಿಲ್ಲ. ಅದೇನೇ ಇದ್ದರೂ ಒಳ್ಳೆಯ ಕಾರಣಕ್ಕಾಗಿ ಸಂಭವಿಸುತ್ತದೆ. ಗಣೇಶನು ಏಕದಂತನಾದ ಕತೆ. ಇದನ್ನು ವಿವರಿಸುವ ಹಲವು ಆವೃತ್ತಿಗಳಿವೆ. ಆದರೆ ಈ ಬಾಲ ಗಣೇಶನ ಕಥೆಯು ಅದನ್ನು ಉತ್ತಮವಾಗಿ ವಿವರಿಸುತ್ತದೆ. ಪುರಾಣಗಳ ಪ್ರಕಾರ ಮಹಾಭಾರತವು ವೇದವ್ಯಾಸನ ಸೃಷ್ಟಿಯಾಗಿದೆ. ಆದರೆ ಇದನ್ನು ಗಣೇಶನು ಬರೆದಿದ್ದಾನೆಂದು ಹೇಳಲಾಗುತ್ತದೆ. ಮಹಾಕಾವ್ಯವನ್ನು ನಿರೂಪಿಸಿದಂತೆ ಬರೆಯಲು ವೇದವ್ಯಾಸರು ಗಣೇಶನನ್ನ ಸಂಪರ್ಕಿಸಿದರು. ಷರತ್ತೇನೆಂದರೆ ವ್ಯಾಸರು ಅದನ್ನು ವಿರಾಮವಿಲ್ಲದೆ ನಿರೂಪಿಸಬೇಕಾಗಿತ್ತು ಮತ್ತು ಗಣೇಶ ಅದನ್ನು ಒಂದೇ ಸಮಯದಲ್ಲಿ ಬರೆಯಬೇಕು. ಗಣೇಶನು ಕತೆ ಬರೆಯುವ ಮಧ್ಯೆ ಲೇಖನಿಯ ತುದಿ ಮುರಿದು ಹೋಯಿತು. ವ್ಯಾಸರು ತಮ್ಮ ನಿರೂಪಣೆ ನಿಲ್ಲಿಸಲಿಲ್ಲ. ಆಗ ಗಣೇಶನು ಸಮಯ ವ್ಯರ್ಥ ಮಾಡದೆ ತನ್ನ ಒಂದು ದಂತವನ್ನು ಮುರಿದು ಅದನ್ನು ಲೇಖನಿಯಂತೆ ಮಾಡಿ ಮಹಾಕಾವ್ಯವನ್ನ ಯಾವುದೇ ಅಡೆತಡೆಯಿಲ್ಲದೆ ಬರೆದನು. ಇದು ಮಹಾಕಾವ್ಯವನ್ನ ಪವಿತ್ರವಾಗಿಸಲು ಅವಕಾಶ ಮಾಡಿಕೊಟ್ಟಿತು ಮತ್ತು ಗಣೇಶ ಮತ್ತು ವ್ಯಾಸರು ಒಟ್ಟಿಗೆ ಪೂರ್ಣಗೊಳಿಸಿದರು. ನೀತಿ: ಗಣೇಶ ಈ ಕಥೆಯು ಏನೇ ಇರಲಿ, ಒಂದು ಕೆಲಸವನ್ನ ಪೂರ್ಣಗೊಳಿಸಲು ನೀವು ಒಪ್ಪಿಕೊಂಡ ನಂತರ ಅದನ್ನು ಶಿಸ್ತುಬದ್ಧವಾಗಿ ಮತ್ತು ಪೂರ್ಣಗೊಳಿಸಲು ನಿರ್ಧರಿಸುವುದು ಅಷ್ಟೇ ಅಗತ್ಯ ಎಂಬುದನ್ನು ತೋರಿಸುತ್ತದೆ. ಚಂದ್ರನ ಶಾಪದ ಕತೆ. ಈ ಕಥೆಯು ಕುಬೇರನ ಭೋಜನದ ನಂತರ ನಡೆಯುತ್ತದೆ. ಗಣೇಶನು ಊಟ ಮುಗಿದ ನಂತರ ಹೊಟ್ಟೆ ದೊಡ್ಡದಾಗಿತ್ತು. ಅವನಿಗೆ ಓಡಾಡುವುದಕ್ಕೂ ಕಷ್ಟಕರವಾಯಿತು. ಅವನು ಓಡಾಡುವಾಗ ತನ್ನ ಸಮತೋಲನವನ್ನು ಕಳೆದುಕೊಂಡು ಎಡವಿ ಕೆಳಗೆ ಬಿದ್ದ. ಅವೆಲ್ಲವನ್ನೂ ಗಮನಿಸುತ್ತಿದ್ದ ಚಂದ್ರನು ಗಣೇಶನ ಸಂಕಟವನ್ನು ನೋಡಿ ನಗಲು ಪ್ರಾರಂಭಿಸಿದ. ಚಂದ್ರನು ಅವನನ್ನು ಅವಮಾನಿಸುವುದನ್ನು ನೋಡಿ ಚಂದ್ರನನ್ನು ಶಪಿಸಿದನು. ಅದು ಸಂಪೂರ್ಣವಾಗಿ ಅಗೋಚರವಾಗಿತ್ತು. ಚಂದ್ರನು ತನ್ನ ತಪ್ಪನ್ನು ಅರಿತುಕೊಂಡು ಗಣೇಶನಿಗೆ ಕ್ಷಮೆಯಾಚಿಸಲು ಪ್ರಾರಂಭಿಸಿದನು. ನಿರಂತರ ಕ್ಷಮೆಯಾಚನೆಗೆ ಮನನೊಂದ ಗಣೇಶನು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಚಂದ್ರನು ಕಾಣಿಸಿಕೊಂಡು ಕಣ್ಮರೆಯಾಗುವ ಚಕ್ರವನ್ನು ಹೊಂದಲು ನಿರ್ಧರಿಸಿದನು. ಗಣೇಶನಿಂದ ಚಂದ್ರನನ್ನ ಶಪಿಸಿದ ಮತ್ತೊಂದು ಕಥೆಯಲ್ಲಿ ಹಾವು ಕೂಡ ಸೇರಿದೆ. ಒಂದು ದಿನ ಪಾರ್ವತಿಯು ಗಣೇಶನ ನೆಚ್ಚಿನ ಆಹಾರವಾದ ಮೋದಕವನ್ನು ತಯಾರಿಸಿದಳು. ಗಣೇಶ ಎಷ್ಟು ಸಾಧ್ಯವೋ ಮೋದಕವನ್ನು ತಿಂದು ತನ್ನ ವಾಹನದ ಇಲಿಯ ಮೇಲೆ ಹೊರಟನು. ಅವನು ಗಣೇಶನ ತೂಕವನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಹಾವನ್ನ ಕಂಡು ಇಲಿ ಅಲ್ಲಿಂದ ಓಡಿಹೋಯಿತು. ಆಗ ಗಣೇಶನು ಮುಗ್ಗರಿಸಿದನು. ಆಗ ಗಣೇಶನ ಹೊಟ್ಟೆ ಒಡೆದು ಮೋದಕವೆಲ್ಲ ಹೊರಗೆ ಬಿತ್ತು. ಆಗ ಗಣೇಶನು ಮೋದಕವನ್ನ ವಾಪಸ್ ಹೊಟ್ಟೆಗೆ ತುಂಬಿಸಿ ಹಾವನ್ನ ಕಟ್ಟಿದನು.
ಗಣೇಶನ ಕೆಲವು ವಿಗ್ರಹಗಳು ಹೊಟ್ಟೆಯ ಸುತ್ತಲೂ ಹಾವನ್ನ ಏಕೆ ಹೊಂದಿವೆ ಎಂಬುದನ್ನು ಸಹ ಈ ಕತೆ ವಿವರಿಸುತ್ತದೆ. ಇದನ್ನು ನೋಡಿದ ನಂತರ ಚಂದ್ರನಿಗೆ ತಡೆಯಲಾರದೆ ನಕ್ಕನು. ಗಣೇಶನು ತೀವ್ರ ಕೋಪಗೊಂಡು ಅವನನ್ನ ಶಪಿಸಿದನು. ಅದಕ್ಕಾಗಿಯೇ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಯಾರೂ ಚಂದ್ರನನ್ನ ನೋಡುವುದಿಲ್ಲ. ನೋಡಿದರೆ ಏನಾದರೂ ತಪ್ಪು ಮಾಡಿದ್ದಾರೆ ಎನ್ನುವ ಆರೋಪಕ್ಕೆ ಸಿಲುಕುತ್ತಾರೆ ಎನ್ನುವ ನಂಬಿಕೆ. ನೀತಿ: ಬೇರೊಬ್ಬರ ಸಮಸ್ಯೆಗಳು ಅಥವಾ ವಿರೂಪಗಳನ್ನು ನೋಡಿ ಯಾರೂ ನಗಬಾರದು. ಇದು ಉತ್ತಮ ನಡವಳಿಕೆಯಲ್ಲ. ಪಾಯಸದ ಕತೆ. ಗಣೇಶ ಒಮ್ಮೆ ಹುಡುಗನ ರೂಪದಲ್ಲಿ ಒಂದು ಹಳ್ಳಿಗೆ ಪ್ರವೇಶಿಸಿದ. ಒಂದು ಕೈಯಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಇನ್ನೊಂದು ಕೈಯಲ್ಲಿ ಹಾಲು ಹಿಡಿದುಕೊಂಡನು. ಅವನು ಸ್ವಲ್ಪ ಪಾಯಸ ಮಾಡಲು ಸಹಾಯ ಕೇಳಲು ಪ್ರಾರಂಭಿಸಿದನು. ಆದರೆ ಎಲ್ಲರೂ ಕಾರ್ಯನಿರತರಾಗಿದ್ದರು. ಅವನು ಬಡ ಮಹಿಳೆಯ ಗುಡಿಸಲನ್ನು ತಲುಪಿದನು. ಆಗ ಆ ಮಹಿಳೆಯು ಪಾಯಸ ಮಾಡಲು ಒಪ್ಪಿದಳು. ಅವಳು ಅದನ್ನು ಒಟ್ಟಿಗೆ ಬೆರೆಸಿ ಮಡಕೆಯನ್ನು ಅಡುಗೆ ಮಾಡಲು ತೆಗೆದುಕೊಂಡಾಗ ಅವಳು ನಿದ್ರೆಗೆ ಜಾರಿದಳು. ಹುಡುಗ ಆಟವಾಡಲು ಹೊರಟನು. ಎಚ್ಚರವಾದಾಗ ಪಾಯಸದ ರುಚಿ ನೋಡಿ ಚೆನ್ನಾಗಿದೆ ಅಂದುಕೊಂಡಳು. ತುಂಬಾ ಹಸಿವಾಗಿದ್ದ ಕಾರಣ ಅವಳಿಗೆ ಹಸಿವು ತಡೆಯಲು ಸಾಧ್ಯವಾಗಲಿಲ್ಲ. ಪಾಯಸವನ್ನ ಗಣೇಶನಿಗೆ ಕೊಡುವ ಮೊದಲು ಸ್ವಲ್ಪ ಒಂದು ಬಟ್ಟಲಿನಲ್ಲಿ ತೆಗೆದುಕೊಂಡು ತಿನ್ನಲು ಶುರು ಮಾಡಿದಳು. ಗಣೇಶ ವಾಪಸ್ ಬಂದನು. ಮಹಿಳೆ ಅವನಿಗೆ ಸಂಪೂರ್ಣ ಮಡಕೆಯನ್ನು ಕೊಟ್ಟಳು ಮತ್ತು ಅವಳು ಹಸಿವಿನಿಂದ ಬಳಲುತ್ತಿದ್ದರಿಂದ ಸ್ವಲ್ಪ ತಿಂದಿದ್ದಾಗಿ ಒಪ್ಪಿಕೊಂಡಳು. ಆಗ ಗಣೇಶನ ಕೋಪಗೊಂಡನು. ಆಕೆಯ ಕ್ಷಮೆಯನ್ನ ನೋಡಿ ಕರಗಿದ ಗಣೇಶನು ಆಕೆಗೆ ಸಂಪತ್ತು ಮತ್ತು ಆರೋಗ್ಯ ನೀಡಿ ಆಶೀರ್ವದಿಸಿದನು. ನೀತಿ: ನಿಮ್ಮ ಸ್ವಂತ ಅಗತ್ಯಗಳನ್ನು ನೋಡಿಕೊಳ್ಳುವ ಮೊದಲು ದೇವರನ್ನ ಆರಾಧಿಸಿ. ಈ ಮಾಹಿತಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.